ಜೊತೆಲಿ ಹಾಗೆ ನಮ್ಮ ಚಿಕ್ಕಣ್ಣವ್ರು ಬರ್ಬೇಕು. ಅವರು ದೊಡ್ಡಣ್ಣ, ಹೆಸರು ಮಾತ್ರ ಚಿಕ್ಕಣ್ಣ ಅಂತ ಇಟ್ಕೊಂಡ್ಬಿಟ್ಟವ್ರೆ. ಚಿತ್ರ ಚಿತ್ರರಂಗಕ್ಕೆ ದೊಡ್ಡಣ್ಣ, ಎಂಬತ್ತು ವರ್ಷ ಆದ್ರೂ ಇನ್ನು ಮೂವತ್ತು ವರ್ಷ ಇದ್ದಂಗೆ ಇದಾರೆ ಅವರು. ಇವರೇ ನಮಗೆ ಸ್ಫೂರ್ತಿ. ಅಣ್ಣವ್ರು ಆದ್ಮೇಲೆ ನಮಗೆ ಜೂನಿಯರ್ ಅಣ್ಣವ್ರು ಇವರೇ. ಸುಮ್ಮನೆ ಅಣ್ಣ ಇರೋದು ಹೇಳ್ಬೇಕು.
ಅಲ್ಲ, ತೆಗ್ದ್ಬಿಡೋಣ. ಈ ಕಡೆ ಈ ಕಡೆ ಬನ್ನಿ ಚಿಕ್ಕಣ್ಣ. ಬಾ ರಾಜಣ್ಣ, ನೀನೇ ಚಿಕ್ಕಣ್ಣನಿಗೆ ನೀನೇ ಹಾಕ್ಬೇಕು.
ಅಭಿಮಾನಿ ದೇವರುಗಳೇ, ಕರ್ನಾಟಕದ ಕಲಾವಿದರೇ, ಸಂಗೀತ ಕಲಾವಿದರೇ, ಹಾಡುಗಾರರೇ ಹಾಗೂ ನಮ್ಮ ನವಯುಗ ಹೋಟೆಲ್ದ ಮಾರುತಿಯವರೇ, ಎಲ್ಲರಿಗೂ ನನ್ನ ಪ್ರಣಾಮಗಳು. ಯಾಕಂದ್ರೆ ನಾನು ಇನ್ನೂ ಚಿಕ್ಕವನೇ. ಯಜಮಾನ್ರು ಹೇಳ್ತಾ ಇದ್ರು ಮಾರ್ಜಾಲ ಅಂತಿದ್ರು, ನನಗೆ ಒಂದು ಹೆಸರಿಟ್ಟಿದ್ರು ಅವರು. ಅವ್ರ ನಡೆ ನುಡಿ, ಅವ್ರ ಸಂಸ್ಕಾರ ಎಲ್ಲ ತಿಳ್ಕೊಂಡಿದ್ವಿ. ಯಾರ ಮನಸ್ಸನ್ನು ನೋಯಿಸ್ತಾ ಇದ್ದಿಲ್ಲ ಅವರು. ಮನೆಗೊಬ್ಬನ ನಕ್ಲಿಸ್ ಕದ್ದ ಕಳ್ಳನ್ನ ಕ್ಷಮಿಸಿದ್ರು ಅವರು. ಏಳು ಲಕ್ಷ ರೂಪಾಯಿ ನಕ್ಲಿಸ್ ಕದ್ದಿದ್ದ ಒಬ್ಬನು ನಮ್ಮ ಸಂಸ್ಥೆಯಲ್ಲೇ ಇದ್ದ ಬಹಳ ವರ್ಷ. ಅಲ್ಲ, ಅದನ್ನ ಕದಿಯೇ ತರ ಇಟ್ಟಿದ್ದು ನಿಮ್ಮದು ತಪ್ಪಲ್ವ ಅಂತ ಮನೆಯ ಮೇಲೆ ತಪ್ಪಾಕಿದ್ರೆ ವಿನ ಕಳ್ಳನ ಮೇಲೆ ತಪ್ಪಾಕಿಲ್ಲ. ಅಂತ ಮಹನೀಯರವರು ವರದಪ್ಪಣ್ಣ ಅಣ್ಣವರು ಹೇಗಿದ್ರೆ ಅಂದ್ರೆ ಮಹನೀಯರೆಲ್ಲ ಮಹನೀಯರಂದ್ರೆ ಅವರಿಬ್ರು. ಐದು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟದಕ್ಕೆ ಸಂಭಾವನೆ ಬೇಡ ಅಪ್ಪಣ್ಣ, ವಾಪಸ್ ಕೊಡು ಸಾಕು, ಭಗವಂತ ನಮ್ಗೆ ಏನೂ ಇದ್ದಿಲ್ಲ ಅಂಥದ್ರಲ್ಲಿ ಇವತ್ತು ಪರಮಾತ್ಮ ಈ ಲೆವೆಲಿಗೆ ತಂದಿದ್ದಾನೆ ನಮ್ಮನ್ನ, ನಮಗೆ ಸಾಕು. ಒಬ್ಬರ ಮನಸ್ಸು ನೋಯಿಸೋದು ಬೇಡ, ಒಬ್ಬ ನಿರ್ಮಾಪಕನ ಮನಸ್ಸು ಕೆಡಿಸೋದು ಬೇಡ, ನಮ್ಗೆ ಇಷ್ಟು ಸಾಕಪ್ಪ ಸಾಕು ಕಂದ ಅಂತ ಹೇಳ್ತಾ ಇದ್ರೆ ವಿನ ಆಸ್ತಿ, ಅಂತಸ್ತು, ಐಶ್ವರ್ಯ, ಪ್ರಶಸ್ತಿ ಯಾವುದನ್ನ ಹುಡ್ಕೊಂಡು ಹೋಗ್ಲಿಲ್ಲ, ಎಲ್ಲವೂ ಅವ್ರನ್ನ ಹುಡ್ಕೊಂಡು ಬಂತು. ಅದು ನಿಜವಾದ ಶ್ರಮ, ಶ್ರದ್ಧೆ.
ಅವರು ಯಾವಾಗಲೂ ಒಂದು ಮಾತು ಹೇಳೋರು, ನಾನು ಏನು ಸಾಧನೆ ಮಾಡಿದ್ದೀನಿ, ನನಗೆ ಯಾಕೆ ಇದೆಲ್ಲ ಬರ್ತದೆ, ನಾನು ಏನಿದೆ, ನನ್ನ ಸಮುದ್ರದಲ್ಲಿ ಒಂದು ಹನಿ ಅಂತ ಹೇಳೋರು. ಯಾರಾದರೂ ಬಂದು ನಿಮ್ಮಂಥವ್ರು ಏನು ಅದ್ಭುತ ನಟನ ನಮ್ಮ ಜಗತ್ತಿನಲ್ಲಿ ಯಾರಿಲ್ಲ ಅಣ್ಣಂದ್ರ, ಇಲ್ಲ ಇಲ್ಲ, ಕಲೆ ಅಂತಕ್ಕದ್ದು ಸಮುದ್ರ ಇದ್ದಂಗೆ, ಅದರಲ್ಲಿ ನಾನು ಒಂದೇ ಒಂದು ಹನಿ ಅಂತ ಹೇಳೋರು. ನಮಗೆ ಗೊತ್ತಿಲ್ಲ, ಎಲ್ಲರ ಶ್ರಮ ಇದೆ ಇದರಲ್ಲಿ, ನನ್ನಿಂದ ಯಾವುದೂ ಅಲ್ಲ ಅಂತ ಹೇಳೋರು. ನಾನು ಇನ್ನೂ ಕಲಿಯೋದು ಭಾಳ ಇದೆ, ಸಾಯೋವರೆಗೂ ಕಲಿಯೋದಿದೆ ಅಂತ ಹೇಳಿ ನಿರ್ಮಾಪಕರುಗಳು ವೀರಸ್ವಾಮಿಯವರು, ಚಂದ್ರಲಾಲ್ ಜೈನು, ಕೆ ಸಿ ಎನ್ ಗೌಡರು, ಈ ಥರ ದ್ವಾರಕನಾಥ್ ಸರ್, ಸಂಪತ್ತಿ ಸರ್ ಪ್ರೊಡ್ಯೂಸರು, ಅವ್ರೇನಾದರೂ ಮದ್ರಾಸ್ ಮನೆಗೆ ಬಂದಾಗ ಅವ್ರು ಕಾಫಿ ಟೀ ಕುಡ್ದೋಗಿದ್ದ ಕಪ್ಪುಗಳನ್ನು ಯಾರು ಕೆಲಸದವ್ರು ಹಿಂದ್ಗಡೆ ಇರ್ತಾರೆ, ಅವ್ರನ್ನ ಹೋಗಿ ಗೇಟ್ವರೆಗೆ ಕಳಿಸ್ಬಿಟ್ಟು ಬಂದು ಆ ಕಪ್ಪುಗಳನ್ನ ಎತ್ಕೊಂಡು ಹೋಗಿ ಹಾಕೋರು. ಸೊ ಹಾಗೆ ಅವರಿಗೆ ಭೇದ ಭಾವ ಅಹಂಕಾರ ಇದ್ದಿಲ್ಲ. ಯಾರಾದರೂ ಒಂದು ಅಯ್ಯೋ ಅಣ್ಣ ನಾವು ತೆಗಿದ್ವಿ ರೀ, ಅವ್ರು ನಿರ್ಮಾಪಕರ್ರಿ, ಅನ್ನದಾತರಿ, ಅಭಿಮಾನಿ ದೇವರುಗಳಾದ್ರೆ ಇವರು ನಮಗೆ ಅವರಿಂದ ನಮಗೆ ಮುಟ್ಟಿಸ್ತಕ್ಕಂಥ ಅನ್ನದಾತರು ಅಂತ ಕೊನೆಯ ಉಸಿರಿರೋವರೆಗೂ. ಆಮೇಲೆ ಅವ್ರದ್ದೊಂದು ಅದ್ಭುತವಾದ ಒಂದು ಮೆಸೇಜ್ ಇತ್ತು, ಅಹಂಕಾರ ರಹಿತವಾದ ದಾನ ಶ್ರೇಷ್ಠ ದಾನ. ನಾನು ವಂಶೋದ್ಧಾರಕ್ಕಂತ ಒಂದು ಪಿಕ್ಚರ್ ಡೈರೆಕ್ಷನ್ ಮಾಡಿದೆ, ವಿಜಯ ರಾಘವೇಂದ್ರ ಮೇಘನ ಲಕ್ಷ್ಮಿ. ಆ ಪಿಕ್ಚರ್ನಾಗ ಬರೆದ್ರು ರಿವ್ಯೂ, ಬಂಗಾರದ ಮನುಷ್ಯ ಮಣ್ಣಿನ ಮಗ ಸೊಗಡಿದೆ ಸಿನಿಮಾದಲ್ಲಿ ಅಂತ. ಅವ್ರು ಅವ್ರು ನೋಡಿದಾಗತ್ತ ಆ ಫೀಲು. ಸೊ ಆಗ ಅವರ ಪ್ರತಿಯೊಂದು ನಡೆ ನುಡಿ, ಅವ್ರು ಯಾರಿಗೂ ಅಕ್ಕವ್ರಿಗೂ ಒಬ್ರಿಗೆ ಬಿಟ್ಟರೆ ಏಕೊಂತಿದ್ದಲ್ಲಿ ಬೇರೆ ಕಾಫಿ ಕೊಡೋ ಹುಡುಗನ ಸಹಿತ ಅಪ್ಪಾಜಿ ನನಗೊಂಚೂರು ಟೀ ಕೊಡ್ತೀರಾ ಕೊಡು ಅಂತನೂ ಆರ್ಡರ್ ಮಾಡಿಲ್ಲ ಅವರು. ಆ ಥರ ಭಾವನೆ ಇತ್ತು. ಪ್ರತಿಯೊಬ್ಬರು ಎಲ್ಲರೂ ನನ್ನವರೇ ನಮ್ಮವರೇ ಅನ್ನೋ ಭಾವನೆ ಅವರಲ್ಲಿತ್ತು. ಅಂಥ ಮಹಾನ್ ಯುಗ ಪುರುಷ, ಆ ಯುಗ ಪುರುಷನ ಒಂದು ಜೊತೆಲಿ ನಮಗೆ ಕೆಲಸ ಮಾಡೋಂಥ ಭಾಗ್ಯ ಸಿಕ್ತು. ನಮ್ಮ ಹಿರಿಯರು ಮಾಡಿದ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತ ಹೇಳಿ ಇವತ್ತು ಈ ಸಭೆಗೆ ನನ್ನ ಕರೆದು ನಮ್ಮ ರಾಜು ಎಂಬತ್ತೊಂದರಲ್ಲಿ ನಾನು ಹಾಲೋಜಿಯನಿಗೆ ಅಸಿಸ್ಟೆಂಟ್ ಡೈರೆಕ್ಟ್ರು. ಆ ಟೈಮ್ನಾಗ ಇವ್ರು ಬರೋರು, ಕಂಟಿನ್ಯೂಸ್ ಓಡಿಸ್ತಾ ಇದ್ವಿ ಹೊರಗಡೆ ಗೇಟ್ನವರೆಗೆ, ಆಮೇಲೆ ಮತ್ತೆ ಬರೋರು. ಹೀಗಾಗಿ ಆವತ್ತಿಂದ ಈ ವ್ಯಕ್ತಿ ಎಂಬತ್ತೊಂದರಿಂದ ಪರಿಚಯ. ಹಾಗಾಗಿ ಉಸಿರು ಹೋದ್ರು ಹೆಸರಿರ್ಬೇಕಂದ್ರೆ ಅಣ್ಣವರು ಅಪ್ಪು ಅಂತ ಅನಿಸ್ತೈತೆ ನನಗೆ. ಇವತ್ತು ನಾನು ಬರ್ತಾ ವಿಜಯನಗರ ಮನೆ ಎಷ್ಟು ಕಡೆ ಅನ್ನದಾನ ಫೋಟೋಗಳು, ಬ್ಯಾನರ್ಗಳು, ಅವ್ರ ಅಪ್ಪರ ಮುಂದೆ ಫೋಟೋ ಹಾಕ್ತಾರೋ ಗೊತ್ತಿಲ್ಲ, ಅಂಥ ಒಂದು ಅಭಿಮಾನ, ಎಲ್ಲರ ಹೃದಯನ ಗೆದ್ದಂಥ ವ್ಯಕ್ತಿಗಳಂದ್ರೆ ಇವರೇ ಅಂತ ಅನಿಸ್ತತೆ ಅಂತ ಹೇಳಿ ತುಂಬ ಹೃದಯದಿಂದ ನಿಮ್ಮೆಲ್ಲ ನೋಡಿದಾಗ ಅಭಿಮಾನಿ ದೇವರುಗಳು ಯಾಕೆ ಹೆಸರಿಟ್ಟಿದ್ದಾರೆ ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ. ನಾವು ಕೇಳಿದ್ವಿ ಶೂಟಿಂಗ್, ಅಣ್ಣ ಅಭಿಮಾನಿ ದೇವರು ಅಂದ್ರೆ ಏನಣ್ಣ ಅಂತ ಕೇಳಿದ್ವಿ.
ಏನ್ರಿ ಚಿಕ್ಕಣ್ಣ ಈ ಥರ ಕೇಳ್ಬಿಟ್ರಿ? ಹ್ಞೂ ಏನು ಅಭಿಮಾನಿ ದೇವ್ರುಗಳು ಅಂದರೆ ಅದು ಹೆಂಗಣ್ಣ? ದೇವ್ರು ಎಲ್ಲನ್ನು ಕಂಡ್ಬಿಟ್ರೆ ನೋಡಿದ್ದೀರಾ? ಇಲ್ಲ. ಇವರೇ ದೇವ್ರು ನಮಗೆ, ಇವರೇ ಅನ್ನ ಹಾಕೋರು. ಇವ್ರು ನೋಡಿ ದುಡ್ಡು ಕೊಟ್ಟು ನೋಡಿ ನಮ್ಮನ್ನು ಖುಷಿ ಪಟ್ಟು ಸಂತೋಷ ನಮ್ಮನ್ನು ಹಾಡಿ ಹೊಗಳಿದ್ರೆ ಅವಾಗ ನಮಗೆ ಮಾರ್ಕೆಟು. ನಿಜವಾದ ದೇವರು ಇವರೇ ತಾನೆ. ನಮ್ಮಲ್ಲಿ ಭಾವ, ಭಕ್ತಿ, ನಡೆ ನುಡಿ ಸುದ್ದಿ ಇತ್ತಂದ್ರೆ, ಪ್ರೀತಿ ಇತ್ತಂದ್ರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ದ್ವೇಷದಿಂದ ಏನು ಸಾಧನೆ ಮಾಡೋಕ್ಕಾಗಲ್ಲ, ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲಬಹುದು ಅಂತ ಹೇಳಿದ ವ್ಯಕ್ತಿ ಅಂದ್ರೆ ಅವರೊಬ್ಬರೇ. ಅವರ ಶತ್ರುಗಳನ್ನು ಸಹಿತ ಪ್ರೀತಿಯಿಂದ ಕಾಣ್ತಾ ಇದ್ರು. ಅಣ್ಣ ನಿಮ್ಮ ಬಗ್ಗೆ ಆಡ್ಕೊಂಡಿದ್ದಾರೆ ಅಂದ್ರೂ ಕೂಡ ಇರ್ಲಿ ಬಿಡಿ, ಅವ್ರಿಗೆ ಸಂತೋಷ ಆಗುತ್ತಾ ಆಡ್ಕೊಳ್ಳಿ ಅಂತ ಹೇಳ್ತಿದ್ರು. ಅಂತ ಮಹಾನ್ ಭಾವನ ಹತ್ರ ಇಪ್ಪತ್ತೇಳು ವರ್ಷ ಅಪ್ಪುನ್ ಎತ್ತಿರೋ ಪ್ರಹ್ಲಾದ ವಸಂತ ಗೀತ ಅಸಿಸ್ಟೆಂಟ್ ಡೈರೆಕ್ಟರ್ ನಾನು, ರಾಜಶೇಖರ್, ಹೊನ್ನವಳ್ಳಿ ಕೃಷ್ಣ ಪರ್ಮನೆಂಟ್ ಆಗಿದ್ವಿ ನಾವು ಅದು ಮದ್ರಾಸ್ನಲ್ಲಿ. ಹಾಗೆ ಅಂತ ಒಂದು ಮೇಧಾವಿಗಳು ಅಂತ ಜೊತೆ ಕೆಲಸ ಮಾಡಿ ಇವಾಗ ದುಃಖ ಆಗುತ್ತೆ, ಹೇಳೋಕ್ಕಾಗಲ್ಲ. ನಿಮ್ಮೆಲ್ಲ ನೋಡೋದಕ್ಕೆ ಸಂತೋಷ ಅಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರಣಾಮಗಳನ್ನು ಕೊಡ್ತೀನಿ. ನಮಸ್ಕಾರ.
ನಮ್ಮ ದೊಡ್ಡಣ್ಣವ್ರಿಗೆ ಧನ್ಯವಾದಗಳು. ಚಿಕ್ಕಣ್ಣ ಅನ್ನಕ್ಕೆ ನಮಗೆ ಒಂಥರ ಬೇ ಬೇಜಾರು, ಯಾಕಂದ್ರೆ ಇಲ್ಲ ದೊಡ್ಡಣ್ಣ ಅವರು.
ಇಲ್ಲ, ಚಿಕ್ಕಣ್ಣ ಅಂತ ಹೆಸರು ಚೆನ್ನಾಗಿದೆ ಅದು.
ಈಗ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಮ್ಮ ಶಂಕರಮಠ ವಾರ್ಡ್ಗೆ ಪ್ರಖ್ಯಾತಿ ಅಂದರೆ ಎಲ್ಲರಿಗೂ ಗೊತ್ತಿದೆ. ಅವರೇನಂದ್ರೆ ಸಾರ್ವಜನಿಕವಾಗಿ ರಾಜಕೀಯವಾಗಿ ನಮ್ಮ ಕನ್ನಡವನ್ನು ಬೆಳೆಸೋರಿ ಬೆಳೆಸೋದ್ರಲ್ಲಿ ಎಲ್ಲ ನಮ್ಮ ಬಿ ಬಿ ಎಂ ಪಿ ಮೆಂಬರ್ಗಳಲ್ಲಿ ಮುಂಚೂಣಿಯಲ್ಲಿ ಇರೋರು ಅಂದರೆ ನಮ್ಮ ಶಿವರಾಜ್ ಸರ್ ಅವರು. ಅವರು ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಧನ್ಯವಾದಗಳು ಸರ್. ಹಾಗೆ ವೇದಿಕೆಗೆ ಆಗಮಿಸಬೇಕು. ಕರ್ಬಿಡು ಚೇರ್ ಹಾಕಿ. ಇದನ್ನ ಯಾಕಪ್ಪ ಇಲ್ಲಿ ಯಾಕೆ ಹತ್ರಕ್ಕ ಸರ್ ಬನ್ನಿ. ಆಮೇಲೆ ಈಗ ಈ ಒಂದು ಗಣ್ಯ ವ್ಯಕ್ತಿಯಿಂದ ನಮ್ಮ ಮಾರುತಿಯವರು.